ಅವ್ರ ಮೇಲೆ ಕಠಿಣವಾದ
ಸರ್, ಇಡಿ ಅವರ ಪತ್ರಿಕಾ ಪ್ರಕಟಣೆ ಈ ಸಂದರ್ಭದಲ್ಲಿ ಬಂದಿರೋದು ರಾಜಕೀಯ ಪ್ರೇರಿತ ಅಂತ ಹೇಳ್ತೀವಿ.
ಯಾವುದು?
ಇಡಿ ರವರ ಪತ್ರಿಕಾ ಪ್ರಕಟಣೆ MUDA ಸೈಟ್ ವಿಚಾರವಾಗಿ ಇಡಿ ರವರು ಪ್ರೆಸ್ ರಿಲೀಸು ಇದುವರೆಗೂ ಮಾಡಿಲ್ಲ, ಈ ಟೈಮಲ್ಲೇ ಬೇಕು ಅಂತ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಸರ್.
ಯಾರು ಮಾಡ್ತಾ ಇದ್ದಾರೆ?
ಇಡಿ ಅವರು MUDA ಸೈಟ್ ವಿಚಾರ
ಯಾರು ಮಾಡಿದಾರ್ರಿ?
ಸರ್ ಈ ಸೈಡ್
ಸಿ ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕಂತ ಮಾಡಿದ್ದಾರೆ.
ಕೇಳಪ್ಪ, ಇಲ್ಲಿ ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋದು ಅವರು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ ಇಲ್ಲ,
ಸರ್ ಈ side sir ಈ ಸೈಡ್ ಸರ್
Same sir, same sir, sir ಆ ಕಡೆ ಸರ್, ಆ ಕಡೆ.
ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಕ್ಯಾಮ್ರಾ ಈ ಸೈಡ್ ಇದೆ
ಅನಗತ್ಯವಾಗಿ ಬಿ ಜೆ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇ ಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು.
Sir, micro micro finance sir, ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವ್ರು ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್.
ಆ
ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ ಅಂತ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ.
ಸರ್ ಇನ್ನೊಂದು ಸರ್ ಇನ್ನೊಂದು
ಯಾರೇ ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಹಾಂ ಸರ್
ಅವ್ರ ಮೇಲೆ ಕಠಿಣವಾದ
ಸರ್, ಇಡಿ ಅವರ ಪತ್ರಿಕಾ ಪ್ರಕಟಣೆ ಈ ಸಂದರ್ಭದಲ್ಲಿ ಬಂದಿರೋದು ರಾಜಕೀಯ ಪ್ರೇರಿತ ಅಂತ ಹೇಳ್ತೀವಿ.
ಯಾವುದು?
ಇಡಿ ರವರ ಪತ್ರಿಕಾ ಪ್ರಕಟಣೆ MUDA ಸೈಟ್ ವಿಚಾರವಾಗಿ ಇಡಿ ರವರು ಪ್ರೆಸ್ ರಿಲೀಸು ಇದುವರೆಗೂ ಮಾಡಿಲ್ಲ, ಈ ಟೈಮಲ್ಲೇ ಬೇಕು ಅಂತ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಸರ್.
ಯಾರು ಮಾಡ್ತಾ ಇದ್ದಾರೆ?
ಇಡಿ ಅವರು MUDA ಸೈಟ್ ವಿಚಾರ
ಯಾರು ಮಾಡಿದಾರ್ರಿ?
ಸರ್ ಈ ಸೈಡ್
ಸಿ ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕಂತ ಮಾಡಿದ್ದಾರೆ.
ಕೇಳಪ್ಪ, ಇಲ್ಲಿ ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋದು ಅವರು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ ಇಲ್ಲ,
ಸರ್ ಈ side sir ಈ ಸೈಡ್ ಸರ್
Same sir, same sir, sir ಆ ಕಡೆ ಸರ್, ಆ ಕಡೆ.
ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಕ್ಯಾಮ್ರಾ ಈ ಸೈಡ್ ಇದೆ
ಅನಗತ್ಯವಾಗಿ ಬಿ ಜೆ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇ ಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು.
Sir, micro micro finance sir, ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವ್ರು ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್.
ಆ
ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ ಅಂತ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ.
ಸರ್ ಇನ್ನೊಂದು ಸರ್ ಇನ್ನೊಂದು
ಯಾರೇ ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಹಾಂ ಸರ್.